ಒಂದು ದಿನ ಕ್ಲಾಸ್ ರೂಮಲ್ಲಿ ಮಕ್ಕಳೆಲ್ಲ ಓದ್ತಾ ಇರುವಾಗ ಝಾನ್ಸಿ ಟೀಚರ್ ಕ್ಲಾಸ್ ರೂಮಿಗೆ ಬಂದ್ರು. ಯಾವಾಗ ನೋಡಿದ್ರು ಇದೇ ಟೀಚರ್ನ ನಮ್ ಕ್ಲಾಸಿಗೆ ಕಳಿಸ್ತಾ ಇದ್ದಾರೆ. ಇವರಿಗೆ ನಮ್ನ ಬೈಯದ್ ಬಿಟ್ರೆ ಏನು ಗೊತ್ತಿಲ್ಲ. ಹೌದು, ಈ ಟೀಚರ್ನ ನಮ್ಮ ಕ್ಲಾಸಿಗೆ ಬಿಟ್ರೆ ಬೇರೆ ಯಾರ ಕ್ಲಾಸಿಗೂ ಕಳಿಸ್ತಾ ಇಲ್ಲ. ನಾನು ಯಾವ ಕ್ಲಾಸಲ್ಲೂ ನೋಡ್ಲೇ ಇಲ್ಲ. ಲೇ, ಮಾತು ನಿಲ್ಸೋ. ಆ ಟೀಚರಿಗೆ ಎಲ್ಲಾದ್ರೂ ಕೇಳಿದ್ರೆ ಅಷ್ಟೇ ಮತ್ತೆ. ಮೊದ್ಲೇ ಅವರು ಮೆಂಟಲ್ ಟೀಚರ್, ಆಮೇಲೆ ನಮ್ನ ಲ್ಯಾಬಿಗೆ ಕರ್ಕೊಂಡೋಗಿ ಅದು ಮಾಡು ಇದು ಮಾಡು ಅಂತ ಬಾರಿಸ್ತಿರ್ತಾರೆ. ಇವಾಗ ಅಂಥದ್ದು ನಾವು ಏನ್ ಹೇಳಿದ್ದೋ? ನೀನು ಹೆದ್ರಿ ನಮ್ಮನ್ನು ಎದುರಿಸ್ತಾ ಇದ್ದೀಯಾ? ಮತ್ತಿನ್ನೇನು, ಈ ಟೀಚರ್ ನಮ್ಮ ಕ್ಲಾಸಿಗೆ ಬಿಟ್ರೆ ಬೇರೆ ಯಾವ ಕ್ಲಾಸಿಗೂ ಹೋಗೋದಿಲ್ಲ. ಇವತ್ತು ಇವ್ರು ನಮ್ ಕ್ಲಾಸಿಗೆ ಬರೋದು ಮೂರನೇ ಸಲ. ಹೌದು, ಈ ಟೀಚರ್ ನಮ್ ಕ್ಲಾಸ್ ರೂಮಿಗೆ ಬಂದು ಏನ್ ಮಾಡ್ತಾರೆ? ಕೂತ್ಕೊಂಡು ನಿದ್ರೆ ಮಾಡ್ತಾರೆ. ನಾವೇ ತಾನೇ ಓದ್ಕೊಳ್ಳೋದು. ಎಕ್ಸಾಮ್ ಬರ್ಲಿಕ್ಕೆ ಆಯ್ತು, ನಮಗೆ ಪಾಠ ಆದ್ರೂ ಮಾಡ್ತಿದ್ದಾರಾ? ಹೌದು ರಾಘವ, ಪ್ರಿನ್ಸಿಪಲ್ ಜೊತೆ ಹೋಗಿ ಏನಾದ್ರೂ ಹೇಳೋಣ ಅಂದ್ರೆ ಈ ಟೀಚರ್ ಪ್ರಿನ್ಸಿಪಲ್ ಹತ್ರ ಬಂದು ನಮ್ಮ ಮೇಲೆ ಏನಾದ್ರೂ ಕಂಪ್ಲೇಂಟ್ ಮಾಡ್ತಾರಾ ಅಂತ ಇನ್ನೂ ಭಯ ಆಗ್ತಿದೆ. ಈ ಮಕ್ಳು ಮಾತಾಡೋದು ಆ ಟೀಚರಿಗೆ ಕೇಳದಿದ್ರು ಮೆಂಟಲ್ ಟೀಚರ್ ಅಂತ ಹೇಳಿದ ಮಾತು ಮಾತ್ರ ಅವರಿಗೆ ಕೇಳಿಸ್ಬಿಡ್ತು. ಏನ್ ಮಕ್ಳೇ, ನನ್ನ ನೋಡಿ ಏನೋ ಹೇಳ್ತಾ ಇದ್ದೀರಾ? ಎಲ್ಲರೂ ಏನು ಮಾತನಾಡದೆ ಸೈಲೆಂಟ್ ಆಗಿ ಕೂತಿದ್ರು. ಈ ಮಕ್ಳಿಗೆ ನನ್ನ ಮೆಂಟಲ್ ಟೀಚರ್ ಅಂತ ಹೇಳುವಷ್ಟು ತಾಕತ್ತಿದ್ಯಾ? ಇವರು ಬೇರೆ ಯಾರನ್ನಾದ್ರೂ ಹೇಳಿರ್ಬೇಕು. ಹಾಗೆ ನನ್ನನ್ನೇ ಹೇಳಿದ್ರೆ ನಾಳೆ ಲ್ಯಾಬ್ ಇದೆ ಅಲ್ವಾ, ನಾನ್ ಯಾರು ಅಂತ ತೋರಿಸ್ತೀನಿ. ಸರಿ, ಇವತ್ತೇ ಲ್ಯಾಬಿಗೆ ಹೋಗಿ ಏನಾದ್ರೂ ಮಾಡೋಣ ಅಂದ್ರೆ ಇವಾಗ ತಾನೇ ಊಟ ಮಾಡ್ದೆ, ಸ್ವಲ್ಪ ಆರಾಮ ಬೇಕು, ಸ್ವಲ್ಪ ಹೊತ್ತು ನಿದ್ರೆ ಮಾಡ್ತೀನಿ. ಮರುದಿನ ಮಕ್ಕಳಿಗೆ ಲ್ಯಾಬ್ ಇದೆ ಅಂತ ಹೇಳಿ ಮೆಂಟಲ್ ಟೀಚರ್ ಕೆಮಿಸ್ಟ್ರಿ ಲ್ಯಾಬಿಗೆ ಕರ್ಕೊಂಡೋದ್ರು. ಇವಾಗ ಇದ್ರಲ್ಲಿ ಕೆಮಿಕಲ್ ಎಲ್ಲ ಮಿಕ್ಸ್ ಮಾಡಿ ಮಕ್ಕಳ ಕಾಲಿಗೆ ಉಯ್ತೀನಿ. ಆವಾಗ ಅವರಿಗೆ ಗಾಯ ಆಗುತ್ತೆ. ಆವಾಗಾದ್ರೂ ಅವರಿಗೆ ನಾನ್ ಯಾರು ಅಂತ ಅರ್ಥ ಆಗುತ್ತೆ. ಸಸಿ, ನೀನ್ ಈ ಕಡೆ ಬಂದು ಎಕ್ಸ್ಪೆರಿಮೆಂಟ್ ಮಾಡು. ಬಿಂದು, ನೀನು ಆ ಕಡೆ ಹೋಗು. ಹೀಗೆ ಮೆಂಟಲ್ ಟೀಚರ್ ಎಲ್ಲರಿಗೂ ಸ್ಥಳವನ್ನು ತೋರಿಸಿಕೊಡ್ತಾ ಇರುವಾಗ ಅವರ ಕೈಯಲ್ಲಿದ್ದ ಕೆಮಿಕಲ್ ಗೋಡೆ ಮೇಲೆ ಬಿತ್ತು. ಇದರಿಂದ ಗೋಡೆ ತುಂಬಾನೇ ಅವ್ಯವಸ್ಥೆ ಸ್ಥಿತಿಗೆ ಬಂತು. ಈ ಕಂಪ್ಲೇಂಟ್ ಪ್ರಿನ್ಸಿಪಲ್ ರೂಮಿಗೆ ಹೋಯಿತು. ಪ್ರಿನ್ಸಿಪಲ್ ಝಾನ್ಸಿ ಟೀಚರ್ ಅನ್ನು ಕರೆದು, ಸರ್, ನನ್ನ ಕರೆದ್ರಂತೆ? ಝಾನ್ಸಿ, ಏನ್ ನಡೀತು? ನಿಮ್ಮಿಂದ ಒಂದು ಬಿಲ್ಡಿಂಗ್ ಬೀಳುವ ಪರಿಸ್ಥಿತಿಗೆ ಬಂದಿದೆ. ಏನ್ ನಡೀತು ಅಂತ ಹೇಳಿ. ಕೆಮಿಕಲ್ನ ಮಿಕ್ಸ್ ಮಾಡುವಾಗ ಸ್ವಲ್ಪ ಹುಷಾರಾಗಿರ್ಬೇಕು ಅಂತ ಗೊತ್ತಿಲ್ವಾ? ಇನ್ನು ಸ್ವಲ್ಪ ದಿನದಲ್ಲಿ ಎಕ್ಸಾಮ್ಸ್ ಬರ್ತಾ ಇದೆ, ಸಿಲೆಬಸ್ ಕಂಪ್ಲೀಟ್ ಆಗಿಲ್ಲ. ಅಷ್ಟು ಬೇಗ ಇವರಿಗೆ ಲ್ಯಾಬ್ ಮಾಡುವ ಅವಶ್ಯಕತೆ ಏನಿತ್ತು? ಇವಾಗ ಮಕ್ಕಳೆಲ್ಲ ಪರೀಕ್ಷೆ ಬರೆಯುವ ಸಮಯದಲ್ಲಿದ್ದಾರೆ. ಇವಾಗ ಇವರಿಗೆ ಪಾಠ ಕೂಡ ಆಗಿಲ್ಲ. ಇವಾಗ ಇವ್ರನ್ನ ಎಲ್ಲಿ ಕೂರಿಸಿ ಪಾಠ ಮಾಡು ಅಂತ ಹೇಳ್ತಿದ್ದೀಯಾ? ಬಿಲ್ಡಿಂಗ್ ಬೀಳುವ ಹಾಗಿದೆ, ಬಿಲ್ಡಿಂಗ್ನ ಖಾಲಿ ಮಾಡಿ ಹೊರಗಡೆ ಹೋಗಿರಿ ಅಂತ ಹೇಳ್ತಿದ್ದಾರೆ. ಹೀಗೆ ಪ್ರಿನ್ಸಿಪಲ್ ಇಷ್ಟೆಲ್ಲ ಮಾತಾಡ್ತಾ ಇರುವಾಗ ಝಾನ್ಸಿ ಏನು ಮಾತನಾಡದೆ ನಿಂತಿದ್ರು. ವಿಷಯ ತಿಳಿದ ನಂತರ ಪಂಚಾಯಿತಿ ಅಧ್ಯಕ್ಷರು ಸ್ಕೂಲಿಗೆ ಬಂದು ಪ್ರಿನ್ಸಿಪಲ್ನ ಮಾತಾಡ್ಸಕ್ ಬಂದ್ರು. ನೀವು ಹೋಗಿ ಝಾನ್ಸಿ, ನಿಮ್ ಜೊತೆ ಆಮೇಲೆ ಮಾತಾಡ್ತೀನಿ. ಬನ್ನಿ ಸರ್, ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಹೇಗಿದ್ದೀರಾ?
ಹಾ, ನಾನ್ ಚೆನ್ನಾಗಿಯೇ ಇದ್ದೀನಿ. ಹೌದು, ಸ್ಕೂಲಲ್ಲೇನೋ ಪ್ರಾಬ್ಲಮ್ ಬಂತು ಅಂತ ಹೇಳಿದ್ರು. ಹಾ, ಹೌದು ಹೌದು, ನಮ್ಮ ಕೆಮಿಸ್ಟ್ರಿ ಲ್ಯಾಬಲ್ಲಿ ಸ್ವಲ್ಪ ಕೆಮಿಕಲ್ ಗೋಡೆಗೆ ತಾಗಿದ ತಕ್ಷಣ ಗೋಡೆ ಕೂಡ ಬಿರುಕು ಬಿಟ್ಟಿದೆ. ಅದನ್ನ ಸರಿಪಡಿಸ್ಬೇಕು. ಅದುವರೆಗೂ ಮಕ್ಕಳಿಗೆ ಎಲ್ಲಿ ಪಾಠ ಮಾಡೋದು, ಹೇಗೆ ಮಾಡೋದು ಅಂತ ಏನೂ ಅರ್ಥ ಆಗ್ತಾ ಇಲ್ಲ. ಅವರಿಗೆ ಈಗಿಂದ ಈಗೇನೆ ಏನಾದರೂ ಮಾಡಬೇಕು ಅಂದ್ರೆ ತುಂಬಾ ಕಷ್ಟ. ಇನ್ನು ಸ್ವಲ್ಪ ದಿನದಲ್ಲಿ ಎಕ್ಸಾಮ್ಸ್ ಬರ್ತಿದೆ. ಹಾಗಾದ್ರೆ ಒಂದು ಕೆಲಸ ಮಾಡಿ, ನಮ್ಮ ಊರಲ್ಲೇ ಒಂದು ಪುರಾತನ ಮರ ಇದೆ ಅಲ್ವಾ? ಆ ಮರ ನಮಗೆ ಯಾವುದೇ ಕಷ್ಟ ಬಂದರೂ ನಮಗೆ ಸಹಾಯ ಮಾಡುತ್ತೆ. ಅದರಲ್ಲಿ ತುಂಬಾ ಜಾಗಗಳಿದೆ, ಅಲ್ಲೇ ಮಕ್ಕಳನ್ನ ಕೂರಿಸಿ ಪಾಠ ಮಾಡ್ಬೋದು. ಅಲ್ಲಿ ಮಕ್ಕಳಿಗೆ ಬಿಸಿಲು ಬರಲ್ಲ, ಮಳೆ ಬಂದ್ರೂ ಕೂಡ ನೀರು ಒಳಗಡೆ ಬರೋದಿಲ್ಲ. ನಿಮಗೆ ಗೊತ್ತು ತಾನೇ, ಸ್ವಲ್ಪ ವರ್ಷಗಳ ಹಿಂದೆ ಬಿಸಿಲು ಜಾಸ್ತಿ ಇದ್ದಾಗ ನಮಗೆ ಕ್ಲಾಸ್ ರೂಮಲ್ಲಿ ಕೂರಕ್ಕೆ ಮಕ್ಕಳಿಂದ ಆಗದಿದ್ದಾಗ ಎಲ್ಲರೂ ಅಲ್ಲೇ ತಾನೇ ಕೂತು ಪಾಠ ಹೇಳ್ಕೊಟ್ಟಿದ್ದು. ಆ ಸರಿ ಅಧ್ಯಕ್ಷರೇ, ನೀವು ಹೇಳಿದ ಹಾಗೆ ಆ ಮರದ ಕೆಳಗೇನೆ ನಾನು ಶಾಲೆಯನ್ನು ನಿರ್ಮಾಣ ಮಾಡಿ ಮಕ್ಕಳಿಗೆ ಪಾಠ ಹೇಳ್ಕೊಡುವ ಹಾಗೆ ಮಾಡ್ತೀನಿ. ಹಾಗೆ ಹೇಳಿ ಮರದತ್ರ ಕ್ಲಾಸ್ ರೂಮ್ ಅನ್ನು ಏರ್ಪಾಡು ಮಾಡಿದ್ರು. ಅರೇ, ಈ ಕ್ಲಾಸ್ ರೂಮ್ ಎಷ್ಟೊಂದು ಚೆನ್ನಾಗಿದೆ. ಒಂದು ಮರದ ಕೆಳಗೆ ಕ್ಲಾಸ್ ರೂಮ್ ಅಂದಾಗ ಎಷ್ಟು ಚೆನ್ನಾಗಿದೆ. ಹೌದು, ನಿಶಬ್ದವಾದ ಮರದ ಕೆಳಗೆ ಕೂತ್ಕೊಂಡು ಸ್ಟಡೀಸ್ ಅಂದ್ರೆ ತುಂಬಾ ಚೆನ್ನಾಗಿದೆ. ಹೀಗೆ ಎಲ್ಲರೂ ಕೂತು ಮಾತಾಡ್ತಾ ಇರುವಾಗ ಝಾನ್ಸಿ ಟೀಚರ್ ಕ್ಲಾಸ್ ರೂಮಿಗೆ ಬಂದ್ರು. ಅಟೆಂಡೆನ್ಸ್ ಆಗ್ತಾ ಇರುವಾಗ ಬಿಂದು ಕ್ಲಾಸ್ ರೂಮಿಗೆ ಲೇಟಾಗಿ ಬಂದ್ಲು. ಏನ್ ಬಿಂದು, ಇಷ್ಟು ಲೇಟಾಗಿ ಬರ್ತಾ ಇದ್ದೀಯಾ? ಮೇಡಮ್, ನಮ್ ತಾಯಿ ಕಾಲ್ ಜಾರಿ ಕೆಳಗ್ ಬಿದ್ಬಿಟ್ರು. ಆಮೇಲೆ ನಮ್ಮಮ್ಮನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಮನೆಗೆ ಬಂದು ನಾನು ರೆಡಿಯಾಗಿ ಬರುವಾಗ ಇಷ್ಟೊತ್ತಾಯಿತು. ಸುಮ್ನೆ ಬಾಯಿಗೆ ಬಂದ ಹಾಗೆ ಸುಳ್ಳು ಹೇಳ್ಬೇಡ, ನಿನ್ನ ಸುಳ್ಳಲ್ಲಿ ಒಂದು ಕಥೆಯನ್ನೇ ಬರಿಬೋದು. ಹೀಗೆ ಕ್ಲಾಸಿನ ಬಾಗಿಲಲ್ಲೇ ನಿಲ್ಲಿಸಿ ಬೈತಾ ಇದ್ರು. ಆಮೇಲೆ ಬೆತ್ತವನ್ನು ತೆಗೆದು ಬಿಂದುಗೆ ಹೊಡಿತಾ ಇದ್ರು. ಆಮೇಲೆ ಬಿಂದುವನ್ನು ಒಳಗೆ ಕಳಿಸಿದ್ರು. ಬಿಂದು ಕೂತ್ಕೊಂಡು ತನ್ನ ಕೈಯನ್ನು ನೋಡ್ತಾ ಇದ್ದಾಗ, ಏನೇ ಅಷ್ಟೊಂದು ನೋವಾಗ್ತಿದ್ಯಾ? ಹೌದೇ, ತುಂಬಾನೇ ನೋವಾಗ್ತಿದೆ. ಆಗ ಅಲ್ಲೇ ಇರುವ ಒಂದು ಎಲೆಯನ್ನು ತೆಗೆದು ಕೈ ಮೇಲೆ ಇಟ್ಲು. ಈ ಎಲೆಯಿಂದ ನಿನಗೆ ತಂಪಾಗುತ್ತೆ, ಪೇಯ್ನಿಂದ ಕೂಡ ರಿಲ್ಯಾಕ್ಸ್ ಆಗ್ಬೋದು. ಹೀಗೆ ಈ ಮರದ ಕೆಳಗೆ ನಮಗೆ ಪಾಠ ಮಾಡೋದ್ರಿಂದ ಎಷ್ಟು ಚೆನ್ನಾಗಿದೆ ಅಲ್ವಾ? ನಮ್ಮ ನೆಕ್ಸ್ಟ್ ಬರುವ ಜನ್ರೇಷನ್ ಕೂಡ ತುಂಬಾನೇ ಸಂತೋಷ ಪಡ್ತಾರೆ. ಹೀಗೆ ಈ ಮರದ ಬಗ್ಗೆ ಗೊತ್ತಾ? ತುಂಬಾ ಕಾಲದಿಂದ ಈ ಮರ ಇಲ್ಲೇ ಇದೆ ಅಂತೆ, ಪುರಾತನ ಕಾಲದ ಮರ ಅಂತೆ. ಏನು ಎಲ್ರೂ ಈ ಮರವನ್ನು ದೊಡ್ಡ ಸ್ಕೂಲ್ ಅಂತ ತಿಳ್ಕೊಂಡಿದ್ದೀರಾ? ಇನ್ನು 2 ದಿನದಲ್ಲಿ ಎಕ್ಸಾಮ್ಸ್ ಬರ್ತಿದೆ. ಯಾರಾದ್ರೆ ಕಡಿಮೆ ಮಾರ್ಕ್ಸ್ ತಗೊಂಡ್ರೆ ನಿಮ್ಮ ಪೇರೆಂಟ್ಸ್ನ ಕರೆಸಿ ಅವ್ರ ಮುಂದೆನೆ ನಿಮ್ಗೆ ಬರೇ ಬರುವ ರೀತಿ ನಾನು ಬಾರಿಸ್ತೀನಿ. ಇವತ್ತು ನೀವೆಲ್ಲ ಏನ್ ಲಂಚ್ ತಂದಿದ್ದೀರಾ? ಪ್ರತಿಯೊಬ್ರು ನಿಮ್ಮ ಟಿಫನ್ ಬಾಕ್ಸ್ ತೆಗೆದು ಸ್ವಲ್ಪ ಸ್ವಲ್ಪ ನನಗೆ ಕೊಡಿ. ಮೇಡಮ್, ಇವತ್ತು ನಾನು ಏನೂ ತರ್ಲಿಲ್ಲ. ಅಮ್ಮನಿಗೆ ಹುಷಾರಿಲ್ಲ ಅಲ್ವಾ, ಅದಕ್ಕೆ ಮಜ್ಜಿಗೆ ಮಾತ್ರ ತಂದಿದ್ದೀನಿ.
ಹಾ, ಅದೆಲ್ಲ ಪರವಾಗಿಲ್ಲ, ಒಂದು ಕಪ್ಪಲ್ಲಿ ಉಯ್ದು ಕೊಡು, ನಾನ್ ಕುಡಿತೀನಿ. ಹೌದು, ನಾನ್ ನಿಮ್ ಜೊತೆ ಹೀಗೆ ತಗೊಂಡ್ ತಿಂತೀನಿ ಅಂತ ನಿಮ್ ತಂದೆ ತಾಯಿ ಜೊತೆ ಹೇಳ್ತೀರಾ? ನನ್ ಬಗ್ಗೆ ಗೊತ್ತಲ್ವಾ? ಹೀಗೆ ಮಕ್ಕಳೆಲ್ಲ ಸೇರಿ ಅವರ ಟೀಚರಿಗೆ ಅವರ ಟಿಫಿನ್ ಬಾಕ್ಸಲ್ಲಿರುವುದನ್ನು ಸ್ವಲ್ಪ ಸ್ವಲ್ಪ ಕೊಟ್ರು. ಆನಂತರ ಎಲ್ಲರೂ ಊಟ ಮಾಡಿ ಓದಲಾರಂಭಿಸಿದ್ರು. ಝಾನ್ಸಿ ಟೀಚರ್ ಹೊಟ್ಟೆ ತುಂಬಾ ಊಟ ಮಾಡಿ ಆರಾಮವಾಗಿ ಕೂತ್ಕೊಂಡು ನಿದ್ರೆ ಮಾಡ್ತಿದ್ರು. ಆಗ ಪಕ್ಕದ ಕ್ಲಾಸ್ ಸಸಿ ಬಂದ. ಏಯ್, ಮೇಡಮ್ ಅವರು ನಿದ್ರೆ ಮಾಡ್ತಿದ್ದಾರೆ, ನಾನು ಒಳ್ಳೆ ಫನ್ನಿ ಮಾಡ್ತೀನಿ, ನೋಡ್ತಾ ಇರಿ. ಪೇಪರ್ನ ಮುದ್ದೆ ಮಾಡಿ ಅವರ ಮೇಲೆ ಎಸೆದ. ಅದ್ರಿಂದ ಝಾನ್ಸಿ ಟೀಚರ್ ನಿದ್ರೆಯಿಂದ ಎದ್ದು ಕೋಪದಿಂದ ಎದ್ದು ನಿಂತು, ಎಕ್ಸಾಮಿಗೆ ಪ್ರಿಪೇರ್ ಆಗಿ ಅಂದ್ರೆ ನೀವು ನನ್ ಮೇಲೇನೆ ಪೇಪರ್ ಎಸಿತೀರಾ? ಹಾಗೆ ಹೇಳಿ ಸಸಿನ ಜೋರಾಗಿ ಹೊಡಿತಾ ಇದ್ರು. ನಾನೀಗೆ ಹೊಡೆದಿದ್ದ ವಿಚಾರವನ್ನು ಯಾರಾದ್ರೂ ಹೊರಗಡೆ ಹೋಗಿ ಹೇಳಿದ್ರಂದ್ರೆ ಆಮೇಲೆ ಮತ್ತೆ ಇದೇ ಕ್ಲಾಸ್ ರೂಮಲ್ಲಿ ಹಾಕೊಂಡು ನಿಮ್ನ ಹಿಡ್ಕೊಂಡ್ ಜಗಿತೀನಿ. ಹೇಗೆ ಈ ಗಾಯ ಆಯಿತು ಅಂತ ಹೇಳಿದ್ರೆ ಮರದ ಕ್ಲಾಸ್ ರೂಮ್ ಅಲ್ವಾ, ಕೆಳಗೆ ಬಿದ್ಬಿಟ್ಟು ಅಂತ ಹೇಳಿ, ಇಲ್ಲದಿದ್ರೆ ನಾನು ಯಾರು ಅಂತ ನಿಮ್ಗೆ ಗೊತ್ತು ತಾನೇ? ಎಲ್ಲರೂ ಭಯದಿಂದ ಯಾರ ಜೊತೆನೂ ಹೇಳಲಿಲ್ಲ. ಹೀಗೆ ಶಶಿಗೆ ಹೊಡೆದ ಕಾರಣ ಅವನಿಗೆ ಜ್ವರ ಬಂದು ಅವನನ್ನು ಹಾಸ್ಪಿಟ್ಲಲ್ಲಿ ಸೇರಿಸಿದ್ರು. ಅವನ ಪೇರೆಂಟ್ಸ್ ಎಲ್ಲರೂ ಬಂದು ಪ್ರಿನ್ಸಿಪಾಲ್ ಹತ್ರ ಕಂಪ್ಲೇಂಟ್ ಮಾಡಿದ್ರು. ನಾನು ಶಶಿಯ ತಂದೆ. ಝಾನ್ಸಿ ಟೀಚರ್ ನನ್ನ ಮಗನ್ನ ತುಂಬಾ ಹೊಡೆದಿದ್ದಾರೆ, ಆದ್ರಿಂದ ಇವಾಗ ಅವನು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾನೆ. ಏನು, ಝಾನ್ಸಿ ಟೀಚರ್ ಆ ರೀತಿ ಮಾಡಿದಾರಾ? ನಾನು ಇವಾಗ್ಲೇ ಅವ್ರನ್ನ ಕರೆದು ಮಾತಾಡಿಸ್ತೀನಿ. ಝಾನ್ಸಿಯನ್ನು ಪ್ರಿನ್ಸಿಪಲ್ ಸರ್ ಕರೆದ್ರು. ಏನ್ ಸರ್ ಕರೆದ್ರಂತೆ? ನೀವು ಇವ್ರ ಮಗನನ್ನ ತುಂಬಾ ಹೊಡೆದ್ರಂತೆ, ಯಾಕೆ, ಏನಾಯಿತು? ನಾನೇನು ಹೊಡೆದಿಲ್ಲ, ಅವನೇ ಮರದತ್ರ ಕೆಳಗೆ ಬಿದ್ಬಿಟ್ಟ. ಬೇಕಂದ್ರೆ ಕ್ಲಾಸ್ ರೂಮಲ್ಲಿರುವ ಮಕ್ಕಳನ್ನ ಕೇಳಿ ನೋಡಿ. ನೀವು ಇವ್ರು ಹೇಳುವ ಮಾತನ್ನು ಕೇಳ್ಬೇಡಿ ಸರ್. ಮಕ್ಕಳಿಗೆ ನಿಜ ಹೇಳಿದ್ರೆ ಇನ್ನೂ ಹೊಡಿತೀನಿ ಅಂತ ಮಕ್ಕಳನ್ನ ಭಯಪಟ್ಟು ಇರಿಸಿದ್ದಾರೆ. ಮಕ್ಕಳು ಇವ್ರ ಮೇಲೆ ನಿಜ ಹೇಳ್ತಾರಾ? ಶಶಿ ಕೂಡ ನಾವು ಮೊದಲು ಕೇಳಿದಾಗ ಹೇಳಲಿಲ್ಲ. ಆಮೇಲೆ ಡಾಕ್ಟರ್ ಇದು ಮರದಿಂದ ಆದ ಗಾಯ ಅಲ್ಲ, ಯಾರೋ ಒಡೆದ ರೀತಿ ಇದೆ, ನಿಜ ಹೇಳು ಅಂತ ಅವನನ್ನು ಬೆದರಿಸಿದಾಗ ಅವನು ನಿಜ ಒಪ್ಪಿಕೊಂಡ. ಆಗ ಪ್ರಿನ್ಸಿಪಲ್ ಮಕ್ಕಳನ್ನೆಲ್ಲ ಕರೆದು ಬೇರೆ ಕ್ಲಾಸ್ ರೂಮಲ್ಲಿ ವಿಚಾರಿಸಿದಾಗ ಮಕ್ಕಳೆಲ್ಲ ನಿಜ ಹೇಳಿದ್ರು. ಝಾನ್ಸಿ, ನೀವೇನು ಮಾತಾಡ್ಬೇಡಿ, ನಿಜ ಎಲ್ಲ ನನಗೆ ಮೊದಲೇ ಗೊತ್ತಾಗಿದೆ. ಝಾನ್ಸಿ, ನೀವು ಮಾಡಿದ ಕೆಲಸದಿಂದ ನಮ್ಮ ಕ್ಲಾಸ್ ರೂಮ್ ಇಲ್ಲಿಯವರೆಗೆ ಬಂತು. ಇವಾಗ ಇಲ್ಲಿ ಕೂಡ ನೀವು ಮಕ್ಕಳಿಗೆ ಹಿಂಸೆ ಕೊಡ್ತಾ ಇದ್ದೀರಾ ಅಂದ್ರೆ ಅವರು ಎಲ್ಲೋಗಿ ಓದ್ತಾರೆ ಹೇಳಿ? ಹೌದು, ನೀವು ಮಕ್ಕಳಿಗೆ ಆ ರೀತಿ ಹೊಡಿತಾ ಇದ್ದೀರಲ್ಲ, ಮಕ್ಕಳಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಪೇರೆಂಟ್ಸಿಗೆ ಯಾರು ಉತ್ತರ ಹೇಳೋದು? ನಿಮ್ಮಿಂದ ಈ ಸ್ಕೂಲಿಗೆ ಎಷ್ಟೊಂದು ಕೆಟ್ಟ ಹೆಸರು ಬರ್ತಾ ಇದೆ ಅಂತ ನೀವೇನಾದ್ರೂ ನಮ್ಮ ಬಗ್ಗೆ ಆಲೋಚನೆ ಮಾಡ್ತಿದ್ದೀರಾ? ಮಕ್ಕಳನ್ನ ಹೀಗೆ ಭಯಪಡಿಸ್ತಾ ಇದ್ರೆ ಅವರಿಗೆ ಎಷ್ಟು ಮೈಂಡ್ ತೊಂದರೆ ಆಗುತ್ತೆ ಗೊತ್ತಾ? ನಿಮ್ಮ ಮನೆಯಲ್ಲಿ ಪರಿಸ್ಥಿತಿ ಸರಿ ಇಲ್ಲ ಅಂತ ನಿಮ್ನ ಕೆಲ್ಸಕ್ಕೆ ಇಟ್ಕೊಂಡ್ರೆ ನೀವು ಮಾಡುವ ಕೆಲಸ ಇನ್ನಷ್ಟು ಜಾಸ್ತಿ ಆಗ್ತಿದೆ. ನೀವು ತಪ್ಪು ಮೇಲೆ ತಪ್ಪು ಮಾಡ್ತಿದ್ದೀರಾ. ನಿಮಗೆ ಕೆಲಸ ಬೇಕಂದ್ರೆ ಮಕ್ಕಳ ಜೊತೆ ಚೆನ್ನಾಗಿ ಪಾಠ ಮಾಡ್ಕೊಂಡು ಕೆಲಸ ಮಾಡಿ, ಇಲ್ಲದಿದ್ರೆ ಮನೆಗೆ ಹೋಗ್ತಾ ಇರಿ. ಸಾರಿ ಸರ್, ಇನ್ಮುಂದೆ ಈ ರೀತಿ ಯಾವಾಗ್ಲೂ ನಡೆಯೋದಿಲ್ಲ. ಹೀಗೆ ಝಾನ್ಸಿ ಟೀಚರಿಗೆ ವಾರ್ನಿಂಗ್ ಮಾಡಿದ್ರಿಂದ ಅಂದಿನಿಂದ ಝಾನ್ಸಿ ಟೀಚರ್ ಮಕ್ಕಳನ್ನು ಚೆನ್ನಾಗಿ ಓದಿಸ್ಕೊಂಡು ಯಾರಿಗೂ ಯಾವ ತೊಂದರೆನೂ ಕೊಡದೆ ಪರೀಕ್ಷೆಗೆ ಚೆನ್ನಾಗಿ ರೆಡಿ ಮಾಡಿದ್ರು.
ಒಂದು ಶಾಲೆಯಲ್ಲಿ 10th class ಮಕ್ಕಳು ತುಂಬಾ ಗಲಾಟೆ ಅಂತ ಹೆಸರಿತ್ತು. ಅಲ್ಲಿ ಭವಾನಿ ಎನ್ನುವ ಹೊಸ ಟೀಚರನ್ನು ಅಪಾಯಿಂಟ್ ಮಾಡಿದ್ರು. ಹಳೆ ಟೀಚರ್ ಹೋಗಿ ಭವಾನಿ ಟೀಚರನ್ನು ಕಳಿಸಿದ್ರು. ಹೊಸದಾಗಿ ಬಂದಿರುವ ಟೀಚರ್, ಹೌದು ಮೇಡಮ್, ನಾನೇ ಹೊಸದಾಗಿ ಬಂದಿರೋದು. ಏನ್ ಮೇಡಮ್ ಅಷ್ಟೊಂದು ಆಶ್ಚರ್ಯವಾಗಿ ಕೇಳ್ತಿದ್ದೀರಾ? ಅಯ್ಯೋ ಏನೂ ಇಲ್ಲ, ನಾನು ಸುಮ್ಮನೆ ಕ್ಯಾಶುವಲ್ ಆಗಿಯೇ ಕೇಳಿದ್ದು. ಮುಂದಿನ ತಿಂಗಳು ನನಗೆ ಮದುವೆ ಇದೆ, ಇಲ್ಲದಿದ್ರೆ ನಾನು ಈ ಕೆಲ್ಸನ ಬಿಡ್ತಾ ಇರ್ಲಿಲ್ಲ. Congratulation ma'am. ಸರಿ, ಇಷ್ಟಕ್ಕೂ ಈ ಮಕ್ಕಳು ಒಳ್ಳೆ ಮಕ್ಕಳು ತಾನೇ? ಪರವಾಗಿಲ್ಲ ಮೇಡಮ್, ಮಕ್ಕಳಂದ್ರೆ ಗಲಾಟೆಗಳು ಇದ್ದಿದ್ದು ತಾನೇ. ಆದ್ರೆ ಇವರು ಮಾಡುವ ಗಲಾಟೆಯಲ್ಲಿ ನನಗೆ ನನ್ನ ಹಳೆಯ 10th ಕ್ಲಾಸಲ್ಲಿ ನಾನು ಹೇಗೆ ಗಲಾಟೆ ಮಾಡ್ತಿದ್ನೋ ಅದೇ ನನಗೆ ಮತ್ತೆ ಮತ್ತೆ ನೆನಪಿಗೆ ಬರ್ತಾ ಇರುತ್ತೆ. ಓ ಹೌದಾ ಮೇಡಮ್, ಹೇಗಿದ್ರೂ ಸಣ್ಣ ವಯಸ್ಸಿನ ನೆನಪುಗಳು ಕೇಳಲಿಕ್ಕೆ ತುಂಬಾ ಸಂತೋಷ. ಟೀಚರ್ ಅಲ್ಲಿಂದ ನಗುತ್ತಾ ಹೊರಟೋದ್ರು. ಈ ಮಕ್ಕಳು ತುಂಬಾ ಗಲಾಟೆ ಮಕ್ಕಳು ಅನ್ಸುತ್ತೆ. ಈ ಭವಾನಿ ಟೀಚರ್ ಯಾರು ಅಂತ ಈ ಮಕ್ಕಳಿಗೆ ತೋರಿಸ್ತೀನಿ, ಇವ್ರ ಆಟ ನನ್ನತ್ರ ನಡೆಯಲ್ಲ. ಭವಾನಿ ಟೀಚರ್ ಕ್ಲಾಸ್ ರೂಮಿಗೆ ಬಂದ್ರು. ಇವರೇ ನಮ್ಮ ಹೊಸ ಟೀಚರ್ ಅನ್ಸುತ್ತೆ, ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದ್ದಾರೆ ಅಲ್ವಾ? ನನಗೆ ಯಾಕೋ ಇವ್ರನ್ನ ನೋಡಿದ್ರೆ ತುಂಬಾ ಸ್ಟ್ರಿಕ್ಟ್ ಆಗಿ ಇರುವ ರೀತಿ ಕಾಣಿಸ್ತಿದೆ. ಏನು ಕ್ಲಾಸ್ ರೂಮಲ್ಲಿ ಗುಸುಗುಸು ಅಂತ ಮಾತಾಡ್ತಿದ್ದೀರಾ? ಪಿನ್ ಡ್ರಾಪ್ ಸೈಲೆಂಟಲ್ಲಿರ್ಬೇಕು. ನನ್ನ ಹೆಸರು ಭವಾನಿ, ನನ್ ಜೊತೆ ನಿಮ್ಮ ಹುಚ್ಚಾಟಲ್ಲ ನಡೆಯಲ್ಲ. ಇವರೇನು ಹೀಗೆ ಜೋರಾಗಿ ಬೊಬ್ಬೆ ಆಗ್ತಾ ಇದ್ದಾರೆ? ಇವ್ರನ್ನ ನೋಡಿದ್ರೆ ಮೆಂಟಲ್ ಟೀಚರ್ ಹಾಗೆ ಇದೆ. ಅಷ್ಟರಲ್ಲಿ ಅಲ್ಲಿಗೆ ಒಬ್ರು ಪ್ಯೂನ್ ಸರ್ಕ್ಯುಲರ್ ಅನ್ನು ತೆಗೆದುಕೊಂಡು ಬಂದ್ರು. ಆ ಸರ್ಕ್ಯುಲರ್ ಅನ್ನು ತೆಗೆದುಕೊಂಡು, ನಾನು ಹೇಳದ್ನ ಎಲ್ಲರೂ ಸರಿಯಾಗಿ ಕೇಳ್ಕೊಳ್ಳಿ. ರಿಪಬ್ಲಿಕ್ ಡೇ ಬರ್ತಾ ಇದೆ ಅಲ್ವಾ, ಅದಕ್ಕೆ ನಮ್ಮ ಸ್ಕೂಲಲ್ಲಿ ಕೆಲವೊಂದು ಪ್ರೋಗ್ರಾಂಗಳು, ಕಾಂಪಿಟೇಷನ್ಗಳು ಇದೆ. ಅದಕ್ಕೆ ಹೆಸರನ್ನು ಕೊಡುವವರು PT sir ಜೊತೆ ಕೊಡಿ. ಹೀಗೆ ಮಕ್ಕಳೆಲ್ಲ ಸಂತೋಷದಿಂದ ನಾನು ರನ್ನಿಂಗ್ ರೇಸಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀನಿ, ನಾನು ರಂಗೋಲಿಯಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀನಿ, ನಾನು ಖೋಖೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀನಿ ಅಂತ ಅವರೊಳಗೆ ಅವರು ಮಾತಾಡ್ತಾ ಇದ್ರು. ಏನಿವರು ಇಷ್ಟೊಂದು ಸಂತೋಷ ಪಡ್ತಾ ಇದ್ದಾರೆ? ಇವರು ಗಲಾಟೆಗೆ ಇವ್ರು ಯಾರು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡದ ಹಾಗೆ ನಾನ್ ನೋಡ್ತೀನಿ. ಸ್ಕೂಲಲ್ಲಿ ಬೆಲ್ ಆದ ತಕ್ಷಣ ಅವರ ಹೆಸರನ್ನು ಕೊಟ್ಟು ಮಕ್ಕಳು ಮನೆಗೆ ಹೋದ್ರು. ಮಕ್ಕಳೆಲ್ಲ ಪ್ರಾಕ್ಟೀಸ್ ಮಾಡ್ಬೇಕು ಅಂತ ಆಲೋಚನೆ ಮಾಡಿದ್ರು. ಮರುದಿನ ಸ್ಕೂಲಿಗೆ ಬಂದ ತಕ್ಷಣ ಫಸ್ಟ್ ಅವರ್ ಮುಗ್ದ ತಕ್ಷಣ ಮಿಸ್ ಜೊತೆ ಪರ್ಮಿಷನ್ ಕೇಳಬೇಕು. ಯಾರು ಕಾಂಪಿಟೇಷನ್ಗೆ ಇದ್ದೀರೋ ಅವರೆಲ್ಲ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಕೇಳ್ಕೋಬೇಕು. ಈ ಕಾಂಪಿಟೇಷನ್ ಅಲ್ಲಿ ಪ್ರತಿಯೊಂದು ಪ್ರೈಸ್ ನಮಗೆ ಬರಬೇಕು. ಅದೇನೋ ಸರಿನೇ, ನಮ್ಗೆ ಹೊಸ ಟೀಚರ್ ಅಲ್ವಾ, ಅವರಿಗೆ ಇದ್ರ ಬಗ್ಗೆ ಎಲ್ಲ ಏನು ಗೊತ್ತಿಲ್ಲ. ಅವರಿಗೆ ಗೊತ್ತಾದ್ರೆ ಏನ್ ಹೇಳ್ತಾರೋ ಅಂತ ಭಯ ಆಗ್ತಿದೆ. ಯಾಕೇನೆ ಭಯ? ಅವರಿಗೆ ನಮ್ಮ ಸ್ಕೂಲಲ್ಲಿ ರಿಪಬ್ಲಿಕ್ ಡೇ ಹೇಗೆ ನಡೆಯುತ್ತೆ ಅಂತ ಗೊತ್ತಿಲ್ಲ ಅಲ್ವಾ? ಪರ್ಮಿಷನ್ ಕೊಡದೆ ಏನ್ ಮಾಡ್ತಾರೆ? ಹಾಗೆ ಬಿಡದಿದ್ದರೆ ನಾವು ಹೋಗಿ ಪ್ರಿನ್ಸಿಪಲ್ ಹತ್ರ ಕಂಪ್ಲೇಂಟ್ ಮಾಡೋಣ. ಅಷ್ಟರಲ್ಲಿ ಬೆಲ್ ಆದ ತಕ್ಷಣ ಭವಾನಿ ಟೀಚರ್ ಬೆತ್ತವನ್ನು ತೆಗೆದುಕೊಂಡು ಕ್ಲಾಸ್ ರೂಮಿಗೆ ಬಂದ್ರು. ಏನಿವ್ರು ಬೆತ್ತ ತಗೊಂಡು ಕ್ಲಾಸ್ ರೂಮಿಗೆ ಬರ್ತಿದ್ದಾರೆ? ಇವ್ರ ಜೊತೆ ಹೇಗೆ ಪರ್ಮಿಷನ್ ಕೇಳೋದು? ಎಲ್ಲರೂ ಸೈಲೆಂಟ್ ಆಗೇ ಇದ್ರು. ಬಾಯಿ ತೆಗೆದು ಮಾತಾಡಕ್ಕೇನೆ ಭಯಪಡ್ತಾ ಇದ್ರು. ಭವಾನಿ ಟೀಚರ್ ಪಾಠ ಮಾಡ್ತಾನೆ ಇದ್ರು. ಫಸ್ಟ್ ಅವರ್ ಆಗಿದ ನಂತರ ದಿನೇಶ್ ಎದ್ದಿ ನಿಂತು, ಟೀಚರ್, ನಾವು ರಿಪಬ್ಲಿಕ್ ಡೇ ಫಂಕ್ಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೀವಿ. ನೀವು ಪರ್ಮಿಷನ್ ಕೊಟ್ರೆ ನಾವು ಪ್ರಾಕ್ಟೀಸಿಗೆ ಹೋಗ್ತೀವಿ. ನಮ್ಮ ಕ್ಲಾಸಿಗೆನೆ ಎಲ್ಲ ಪ್ರೈಸ್ ಬರುತ್ತೆ. ಹೌದಾ, ಬಾ ದಿನೇಶ್, ನಿನ್ಗೆ ಪರ್ಮಿಷನ್ ಕೊಡ್ತೀನಿ. ಹೀಗೆ ದಿನೇಶನ್ನು ತಿರುಗಿ ನಿಲ್ಲಲು ಹೇಳಿ ಅವನ ಬೆನ್ನಿಗೆ ಬಾರ್ಸಿದ್ರು. ಅದರಿಂದ ಮಕ್ಕಳೆಲ್ಲ ಪ್ರಿನ್ಸಿಪಲ್ ರೂಮಿಗೆ ಹೋದ್ರು. ಭವಾನಿ ಮಿಸ್ ಪ್ರಾಕ್ಟೀಸಿಗೆ ಬಿಡ್ತಾ ಇಲ್ಲ ಅಂತ ಕಂಪ್ಲೇಂಟ್ ಮಾಡಿದ್ರು. ಪ್ರಿನ್ಸಿಪಲ್ ಭವಾನಿ ಮಿಸ್ ಅನ್ನು ಕರೆದು, ಮೇಡಮ್, ಎವ್ರಿ ಇಯರ್ ನಮ್ಮ ಸ್ಕೂಲಲ್ಲಿ ರಿಪಬ್ಲಿಕ್ ಡೇ ಫಂಕ್ಷನ್ ಮಾಡ್ತೀನಿ. ನೀವು ಪರ್ಮಿಷನ್ ಕೊಡದಿದ್ರೆ ಹೇಗೆ ಮಕ್ಕಳು ಪ್ರಾಕ್ಟೀಸಿಗೆ ಹೋಗ್ತಾರೆ? ಹಾಗೆ ಅಲ್ಲ ಸರ್, ಇನ್ನು 2 ತಿಂಗಳಲ್ಲಿ ಮಕ್ಕಳಿಗೆ ಎಕ್ಸಾಮ್ ಬರ್ತಿದೆ. ಇವಾಗ ಇವರು ಪ್ರಾಕ್ಟೀಸ್ ಅಂತ ಹೋದ್ರೆ ಹೇಗೆ ಸರ್ ಪಾಠ ಕೇಳೋದು? ಮೊದಲೇ ಇವರಿಗೆ ತುಂಬಾ ಸಿಲೆಬಸ್ ಪೆಂಡಿಂಗ್ ಇದೆ. ಅದರಲ್ಲೂ ಇವರೀಗ ಇವಾಗ ಪ್ರಿಪರೇಟರಿ ಎಕ್ಸಾಮ್ ಬೇರೆ ಮಾಡಬೇಕು. ನೀವು ಹೇಳೋದು ಕೂಡ ನಿಜಾನೇ ಮೇಡಮ್. ಆದ್ರೆ ನಮ್ಮ ಸ್ಕೂಲಿಗೆ ಪ್ರತಿ ವರ್ಷ BO ಬರ್ತಾರೆ. ಅವ್ರ ಕೈಯಿಂದನೇ ಫ್ಲಾಗ್ ಹಾಸ್ಟ್ ಕೂಡ ಮಾಡ್ತಾರೆ. ಈ ಮಕ್ಕಳು 10th class, ಇವರೇ ಅದರಲ್ಲಿ ಭಾಗವಹಿಸದೇ ಇದ್ರೆ ಚೆನ್ನಾಗಿರಲ್ಲ ಅಲ್ವಾ? ನೀವು ಬೇಕಾದ್ರೆ ಸ್ಪೆಷಲ್ ಕ್ಲಾಸ್ ತಗೊಂಡು ಪೋರ್ಷನ್ಸ್ನ ಕವರ್ ಮಾಡಿ. ಹಾಗೆ ಹೇಳಿ ಪ್ರಿನ್ಸಿಪಲ್ ಅವರ ಕೆಲಸವನ್ನು ಮಾಡಲು ಆರಂಭಿಸಿದ್ರು. ಭವಾನಿ ಟೀಚರ್ ಹೊರಗಡೆ ಬಂದ್ರು. ಭವಾನಿ ಟೀಚರ್ಗೆ ತುಂಬಾನೇ ಕೋಪ ಬಂತು. ಏನು ಇವರಿಗೆ ಇಷ್ಟು ಚೆನ್ನಾಗಿ ಹೇಳಿದ್ರು ಕೂಡ ನನ್ ಮೇಲೇನೆ ಕಂಪ್ಲೇಂಟ್ ಮಾಡ್ತಾರೆ? ಓ, ಪ್ರಾಕ್ಟೀಸ್ ಮಾಡ್ತಾರಾ? ಪ್ರಾಕ್ಟೀಸು ಮಾಡ್ಲಿ ಮಾಡ್ಲಿ, ಇವ್ರು ಹೇಗೆ ಪ್ರಾಕ್ಟೀಸ್ ಮಾಡ್ತಾರೆ, ಹೇಗೆ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತ ನಾನು ನೋಡ್ತೀನಿ. ರಿಪಬ್ಲಿಕ್ ಡೇ ಬರ್ತಾ ಇದ್ದಂಗೆ ಮಕ್ಕಳು ತುಂಬಾ ಸಂತೋಷವಾಗಿದ್ರು. ನನ್ನ ಸಿಂಗಿಂಗ್ಗೆ ಫಸ್ಟ್ ಪ್ರೈಸ್ ಬರ್ತದೆ ನೋಡು, ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದೀನಿ. ಮಾಡ್ಲಿಕ್ಕೋಸ್ಕರ ರಾತ್ರಿ ಮನೆಯಲ್ಲಿ ಏನೇನೋ ಮಾಡಿದ್ದೀನಿ, ಚೆನ್ನಾಗಿ ವಾಯ್ಸ್ ಬರುತ್ತೆ. ಚಳಿಗಾಲ ಕೂಡ ಅಲ್ವಾ, ಎಲ್ಲಿ ವಾಯ್ಸ್ ಬರೋದಿಲ್ಲ ಅಂತ ಎದುರ್ತಾನೇ ಇದ್ದೆ. ನಾನ್ ಕೂಡ ನನಗೆ ಬಟ್ಟೆ ಬೇಕು ಅಂತ ನೈಟು ಟೈಲರ್ ಹತ್ರ ಹೋಗಿದ್ದೆ. ಇವತ್ತು ಫಂಕ್ಷನಿಗೆ ಬಟ್ಟೆ ಬೇಕಲ್ವಾ, ಅದಕ್ಕೇನೆ ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ BO sir ಬರ್ತಾರೆ, ಫ್ಲಾಗ್ ಹಾಸ್ಟ್ ಮಾಡ್ತಾರೆ. ಹೀಗೆ ಕೂಡ ಡೆಲ್ಲಿಯಲ್ಲಿ ಫ್ಲಾಗ್ ಹಾಸ್ಟ್ನ ನೇರವಾಗಿ ನೋಡ್ಬೇಕು ಅಂತ ಆಸೆ ಕಣೋ. ಲೈಫಲ್ಲಿ ಒಂದ್ಸಲ ಆದ್ರೂ ಅದನ್ನ ನೋಡ್ಲೇಬೇಕು. ನಿನ್ನ ಕನ್ಸು ಆಮೇಲೆ ಈಡೇರ್ಲಿ, ಮೊದ್ಲು ಇವಾಗ BO sir ಬರ್ತಾರೆ, ಅವರಿಗೆ ವಿಶ್ ಮಾಡ್ಬೇಕು ಬಾ. BO ಅವರು ಬಂದ ತಕ್ಷಣ ಅವರಿಗೆ ವಿಶ್ ಮಾಡಿ ಎಲ್ಲರೂ ಫ್ಲಾಗ್ ಹಾಸ್ಟ್ ಮಾಡಿದ್ರು. ಹೀಗೆ ಮುಖ್ಯ ಅತಿಥಿಗಳಿಂದ ಸ್ಪೀಚ್ ಎಲ್ಲ ಆದ ನಂತರ ಎಲ್ಲರೂ ಕಲ್ಚರಲ್ ಪ್ರೋಗ್ರಾಮಿಗೋಸ್ಕರ ರೆಡಿ ಆಗ್ತಿದ್ರು. ಏನು ನೀವು ಈ ಹ್ಯಾಂಡ್ ಬ್ಯಾಗ್ನ ಬಿಡ್ತಾನೇ ಇಲ್ಲ? ಏನೋ ಅದರಲ್ಲೇ ಚಿನ್ನ ಇಟ್ಟಿರುವ ಹಾಗೆ ಕೈನ ಅದ್ರ ಮೇಲೇನೆ ಇಟ್ಕೊಂಡಿದ್ದೀರಾ? ಏನು ಬ್ಯಾಗಲ್ಲಿ ಅಂಥದ್ದು ಏನಿಟ್ಟಿದ್ದೀರಾ? ಹೌದೌದು, ನೀವೇನೋ ದೊಡ್ಡದಾಗಿ ತೆಗೆದು ಕೊಟ್ಟಿದ್ದೀರಾ ಅಲ್ವಾ, ಅದಕ್ಕೆ ಬ್ಯಾಗ್ ಒಳಗಿಟ್ಕೊಂಡಿದ್ದೀನಿ. ಸುಮ್ಮನೆ ಇರಿ ಮೇಡಮ್, ಈ ಬ್ಯಾಗ್ನ ಅಲ್ಲಿ ಇಲ್ಲಿ ಇಟ್ಬಿಟ್ರೆ ಆಮೇಲೆ ಮಕ್ಕಳು ಬ್ಯಾಗಲ್ಲಿ ಕೈ ಹಾಕಿ ಏನೇನೋ ತೆಗೆದು ಬಿಡ್ತಾರೆ. ಆಮೇಲೆ ವಸ್ತುಗಳು ಕಾಣದೆ ಹೋದ್ರೆ ನಂದು ತಾನೇ, ಅದಕ್ಕೇನೆ ಹೆಗ್ಲ ಮೇಲೇನೆ ಹಾಕೊಂಡಿದ್ದೀನಿ. ಭವಾನಿ ಅಲ್ಲಿಂದ ಕಲ್ಚರಲ್ ಪ್ರೋಗ್ರಾಮಿಗೆ ರೆಡಿ ಆಗ್ತಾ ಇರುವ ಮಕ್ಕಳ ಬಳಿ ಬಂದ್ಲು. ಕ್ಲಾಸಿಕಲ್ ಡ್ಯಾನ್ಸ್ ಮಾಡ್ಲಿಕ್ಕೆ ಅಂತ ಸ್ನೇಹ ರೆಡಿ ಆಗಕ್ಕೆ ಹೋಗ್ತಾ ಇರುವಾಗ ಅವಳು ಹೋಗುವ ದಾರಿಯಲ್ಲಿ ಮುಳ್ಳುಗಳನ್ನ ಹಾಕಿದ್ರು. ಆ ಅಮ್ಮ, ಮುಳ್ಳು ಚುಚ್ಬಿಡ್ತು, ಅಯ್ಯೋ ಡ್ಯಾನ್ಸ್ ಮಾಡ್ಬೇಕಲ್ಲ, ನಡಿಯಕ್ಕೆ ಆಗ್ತಿಲ್ಲ. ಎಲ್ಲರೂ ಸ್ನೇಹ ಬಳಿ ಬಂದ್ರೆ ಭವಾನಿ ಟೀಚರ್ ಆ ಕಡೆ ಹೋಗಿ ಸ್ನೇಹನ ಬಾಟಲಿಗೆ ಏನೋ ಕೆಮಿಕಲ್ ಮಿಕ್ಸ್ ಮಾಡಿದ್ರು. ಅದ್ರಿಂದ ಅವಳು ಮಾತಾಡ್ಲಿಕ್ಕೆ ತುಂಬಾನೇ ಕಷ್ಟಪಟ್ಲು. ದಿನೇಶ್ ಹಾಕುವ ಸುವ್ವಿಗೆ ಆಯಿಲ್ ಹಾಕಿದ್ರು. ಆನಂತರ ಸುರೇಶ್ ಹಾಕುವಂತಹ ಟೀ ಶರ್ಟಿಗೆ ಚೇಳನ್ನು ತೆಗೆದುಕೊಂಡು ಬಂದು ಬಿಟ್ರು. ಟೀಚರ್ ಹೀಗೆ ಮಾಡಿರುವುದನ್ನು ಯಾರೂ ನೋಡ್ಲಿಲ್ಲ. ಸ್ನೇಹ ಎದ್ದು ನಿಂತ ನಂತರ ಸ್ನೇಹನಿಗೆ ಸ್ವಲ್ಪ ಟೈಮ್ ಕೊಟ್ಟು ಮೊದಲು ಸಿಂಗಿಂಗ್ ಕಾಂಪಿಟೇಷನ್ನ ಆರಂಭಿಸೋಣ. ಸ್ನೇಹ ಹೋಗಿ ಸ್ವಲ್ಪ ವಾಟರ್ನ ಕುಡಿದು ಆನಂತರ ಹಾಡೋಣ ಅಂತ ಬಂದ್ಲು. ಅಯ್ಯೋ, ನನ್ ವಾಯ್ಸೇ ಬರ್ತಾ ಇಲ್ವಲ್ಲ, ಹೀಗೆ ವಾಮಿಟಿಂಗ್ ಮಾಡ್ಕೊಂಡ್ಲು ಸ್ನೇಹ. ಪಕ್ಕದಲ್ಲೇ ರನ್ನಿಂಗ್ ಅಂತ ಹೋಗ್ತಾ ಇದ್ದ ದಿನೇಶ್ ಕಾಲು ಜಾರಿ ಕೆಳಗಡೆ ಬಿದ್ದ. ಸುರೇಶ್ ಡ್ಯಾನ್ಸ್ ಮಾಡ್ಲಿಕ್ಕೆ ಅಂತ ಹೋದಾಗ ಚೇಳು ಅವನನ್ನು ಕಚ್ಚಿಬಿಡ್ತು. ಅಯ್ಯೋ ಸರ್, ನನ್ನ ಚೇಳು ಕಚ್ಚಿಬಿಡ್ತು. ಅದನ್ನು ನೋಡಿ ಭವಾನಿ ಟೀಚರ್ ತುಂಬಾನೇ ಸಂತೋಷ ಪಡ್ತಿದ್ರು. ಒಂದೇ ಸಲ 10th class ಮಕ್ಕಳಿಗೆ ಹೀಗೆ ಒಟ್ಟಿಗೆ ನಡೀತಿದೆ. DO sir ಬರ್ತಾ ಇದ್ದಾರೆ ಅಂತ ಸಿಸಿನ ಅಳವಡಿಕೆ ಮಾಡಿದ್ದೆ ಅಲ್ವಾ? ಹೋಗಿ ಒಂದ್ಸಲ ಸಿಸಿ ಫುಟೇಜ್ನ ಚೆಕ್ ಮಾಡ್ತೀನಿ. ಮಕ್ಕಳಿಗೆ ಕಷ್ಟ ಆಗ್ಬೇಕು ಅಂತ ಬೇರೆ ಮಕ್ಕಳು ಮಾಡಿರ್ಬೇಕು. ಹೀಗೆ ಸಿಸಿ ಫುಟೇಜ್ನ ಚೆಕ್ ಮಾಡಿದ್ರು. ಅದ್ರಲ್ಲಿ ಭವಾನಿ ಟೀಚರ್ ಮಾಡಿದ ಕೆಲಸ ಎಲ್ಲವೂ ಇತ್ತು. ತಕ್ಷಣ ಪ್ರಿನ್ಸಿಪಲ್ ಭವಾನಿ ಟೀಚರ್ನ ಕರೆದ್ರು. ಯಾಕೆ ಮೇಡಮ್ ಮಕ್ಕಳಿಗೆ ತೊಂದರೆ ಕೊಟ್ರಿ? ನಾನು ಅವರಿಗೆ ಪ್ರಾಕ್ಟೀಸಿಗೆ ಬಿಡ್ಲಿಲ್ಲ ಅಂತ ನನ್ ಮೇಲೇನೆ ಕಂಪ್ಲೇಂಟ್ ಮಾಡಿದ್ರು. ನನ್ ಜೊತೆನೆ ಸ್ವಲ್ಪ ಹೊತ್ತು ಕೇಳಿದ್ರೆ ನಾನೇ ಬಿಡ್ತಿದ್ದೆ. ನಿಮ್ ಜೊತೆ ಬಂದು ಕಂಪ್ಲೇಂಟ್ ಮಾಡುವ ಅವಶ್ಯಕತೆ ಏನಿತ್ತು? ಅದಕ್ಕೇನೆ ಕೋಪದಿಂದ ಹೀಗೆ ಮಾಡ್ದೆ. ನಿಮಗೆ ಮೊದ್ಲೇ ಹೇಳಿಲ್ವಾ ಮೇಡಮ್, ನಮ್ಮ ಸ್ಕೂಲಲ್ಲಿ ರಿಪಬ್ಲಿಕ್ ಡೇ ಫಂಕ್ಷನ್ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತೀವಿ ಅಂತ? ನಿಮಗೆ ಕೋಪ ಬಂದಿದ್ರೆ ಆ ಮಕ್ಕಳನ್ನ ಕರೆದು ಮಾತಾಡ್ಬೋದಾಗಿತ್ತಲ್ವಾ? ಹೀಗೆ ಪ್ರೋಗ್ರಾಮ್ನ ಯಾಕೆ ನಾಶ ಮಾಡಿದ್ರಿ? ಮಕ್ಕಳಿಗೆ ಇದ್ರಿಂದ ನಡಿಬಾರ್ದೇನಾದ್ರೂ ನಡೆದಿದ್ರೆ ಯಾರು ಅವರ ಪೇರೆಂಟ್ಸಿಗೆ ಸಮಾಧಾನ ಹೇಳೋದು? ನೀವು ವೆಲ್ ಕ್ವಾಲಿಫೈ, ಮಕ್ಕಳ ಜೊತೆ ಚೆನ್ನಾಗಿ ಇರ್ತೀರಾ ಅಂತಾನೆ ನಿಮ್ಗೆ ಈ ಕೆಲಸ ಕೊಟ್ಟಿದ್ದು. ಒಳ್ಳೆ ಕೆಲಸದಲ್ಲಿ ಈ ರೀತಿ ಮಾಡಿದ್ರೆ ಹೇಗೆ ಮೇಡಮ್? ನೀವು ಇವಾಗ್ಲೇ ನಿಮ್ಮ ಕೆಲಸವನ್ನು ರಾಜೀನಾಮಾ ಮಾಡ್ಕೊಂಡೋಗಿ. ಪ್ರಿನ್ಸಿಪಲ್ ಹೀಗೆ ಹೇಳಿದಾಗ ಭವಾನಿ ಟೀಚರ್ ಅಳ್ತಾ ಇದ್ರು. ಅಷ್ಟರಲ್ಲಿ ಸ್ವಲ್ಪ ಸರಿಯಾದ ಸ್ನೇಹ ಅಲ್ಲಿಗೆ ಬಂದು, ಸರ್ ಬೇಡ ಸರ್, ಮೇಡಮ್ನ ಹೀಗೆ ನೀವು ಸ್ಕೂಲಿಂದ ತೆಗ್ದಾಕ್ಬೇಡಿ. ಇವರು ತುಂಬಾ ಚೆನ್ನಾಗಿ ಪಾಠ ಮಾಡ್ತಾರೆ ಸರ್. ನಾವೇ ಇವ್ರ ಜೊತೆ ಚೆನ್ನಾಗಿ ಇರ್ಲಿಲ್ಲ ಸರ್. ಕ್ಷಮಿಸಿ ಸರ್, ಇನ್ಮುಂದೆ ಈ ರೀತಿ ಕೆಲಸನ ನಾನು ಯಾವತ್ತೂ ಮಾಡೋದಿಲ್ಲ.